Hi friends, welcome to my channel. Friends, ಇವತ್ತು ಕಾಬಲ್ ಕಡಲೆದು ಟಿಕ್ಕ ಮಾಡ್ತಿದ್ದೀನಿ. ಈಗ ಬೇಯಿಸ್ಕೊಂಡು ಇಟ್ಕೊಂಡಿರೋ ಅಂಥ ಕಾಬಲ್ ಕಡಲೆ ಟಿಕ್ಕ ಕಾಳು ಬೇಯಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೇನೇನು ಬೇಕು ಅಂದರೆ ಈರುಳ್ಳಿ ಎರಡು, ಒಂದು ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ, ಆಮೇಲೆ ಕಡಲೆ ಹಸಿಟ್ಟು ಸ್ವಲ್ಪ ಇಟ್ಕೊಂಡಿದ್ದೀನಿ. ಹೀಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಈರುಳ್ಳಿ ಹಚ್ಕೊತಾ ಇದ್ದೀನಿ ನಾನು. ಸಣ್ಣ ಸಣ್ಣಕ್ಕೆ ಹಚ್ಕೊಬೋದು, ಇಲ್ಲ ಚಾಪರಲ್ಲಾದರೂ ಚಾಪ್ ಮಾಡ್ಕೊಬೋದು. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜು ಈರುಳ್ಳಿ ಹಚ್ಕೊಳ್ಳಿ ಎರಡು. ಈಗ ಎಲ್ಲ ಕಟ್ ಮಾಡ್ಕೊಂಡಿದ್ದಾಗಿದೆ. ಈಗ ಕಡಲೆ ಕಾಬಲ್ ಕಡಲೆ ನೋಡಿ ಇಷ್ಟು ನುಣ್ಣಗಾಗಿದೆ. ಈಗ ಎಲ್ಲ ಹಾಕ್ಕೊಳ್ಳೋಣ. ಇದು ಕ್ಯಾರೆಟ್, ಈರುಳ್ಳಿ ಮತ್ತು ಕ್ಯಾರೆಟ್. ನಿಮ್ಮ ಹತ್ರ ಏನಿದ್ರೆ ಅದೇ ಸಾಕು, ಇದ್ದರೆ ಕ್ಯಾರೆಟ್ ಹಾಕ್ಕೊಳ್ಳಿ, ಪರವಾಗಿಲ್ಲ ಅಂದರೆ ಪರವಾಗಿಲ್ಲ. ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಕೈಯಲ್ಲಿ ಚೆನ್ನಾಗಿ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳೋಣ, ಇಲ್ಲ ಸ್ಮ್ಯಾಶ್ ಆಗಿದ್ದರೆ ಸ್ಮ್ಯಾಶ್ ಅದರಲ್ಲಿ ಮಾಡ್ಕೊಬೋದು. ಈಗ ನುಣ್ಣಗೆ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನೋಡಿ, ಈಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಆದರೂ ಒಂದೊಂದು ಕಾಳಿದೆ ಇದರಲ್ಲಿ, ನಿಮ್ಗೆ ಇಷ್ಟ ಇದ್ದರೆ ಬಿಟ್ಕೊಬೋದು, ಇಲ್ಲ ನುಣ್ಣಕ್ಕೆ ನಾವು ಪೌಡ್ರು ಸಹ ಮಾಡ್ಕೊಬೋದು. ಇವಾಗ ನೋಡಿ, ಎರಡು ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಅದು ಗಟ್ಟಿಗೆ ಬಾಂಡ್ ಆಗೋಕ್ಕೆ ಅಂತೇಳ್ಬಿಟ್ಟು. ಒಂದು ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ ನಾನು ಇವಾಗ ಮೂರು ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಖಾರ. ಈಗ ನೋಡಿ, ಒಂದು ಸ್ಪೂನ್ ಖಾರದ ಪುಡಿ ತೊಗೊಂಡಿದ್ದೀನಿ ನಾನು. ಇದು ಚಿಕ್ಕ ಸ್ಪೂನು, ಅದಕ್ಕೆ ಒಂದೂವರೆ ಸ್ಪೂನ್ ತೊಗೊತಾ ಇದ್ದೀನಿ. ಸ್ವಲ್ಪ ಅರಿಶಿನ ತಗೊಂಡು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಇರುತ್ತಲ್ವ, ಅದನ್ನು ಹಾಕ್ಕೊಳ್ಳಿ. ನೋಡಿ, ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್. ಈಗ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ರುಚಿಗೆ ನೋಡಿ ಎಷ್ಟು ಬೇಕಷ್ಟು. ಕಾಳು ಬೇಯಿಸೋಕೆ ಸ್ವಲ್ಪ ಹಾಕಿರ್ತೀವಿ, ಅದಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು. ಬೇಕಾದರೆ ಮತ್ತೆ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಈಗ ಇದನ್ನೆಲ್ಲ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಅಕಸ್ಮಾತ್ ಏನಾದರೂ ನೀರು ಸಾಲ್ಟೇಜ್ ಬಂದಿದ್ದರೆ ಹಾಕ್ಕೊಬೋದು. ನೋಡಿ ಫ್ರೆಂಡ್ಸ್, ಎಲ್ಲನೂ ಕಲಿಸ್ಕೊಂಡು ನಾನು ಉಂಡೆಗಳು ಕಟ್ಟಿ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ತಟ್ಟೆಯಲ್ಲಿ ಎಲ್ಲ ಕಟ್ಲೆಟ್ಗೆ ತಟ್ಟಿ ಇಟ್ಕೊಂಡಿದ್ದೀನಿ. ಈಗ ಹೆಂಚು ಇಟ್ಟಿದ್ದೀನಿ ಗ್ಯಾಸ್ ಮೇಲೆ, ಬಿಸಿ ಆಗಿದೆ ಬಿಸಿ ಆಗಿದೆ. ಇವಾಗ ನಾವು ಇದನ್ನು ಎಣ್ಣೆಯಲ್ಲೂ ಬೇಕಾದ್ರೆ ಬಿಟ್ಟು ವಡೆ ಥರ ಕರ್ಕೊಬೋದು. ಆದರೆ ಏನು ಚೆನ್ನಾಗಿ ಅದು ಆಯಿಲ್ ಜಾಸ್ತಿ ಆಗೋದ್ರಿಂದ ಇದು ಕಮ್ಮಿ ಆಯಿಲಲ್ಲೇ ಆರೋಗ್ಯಕ್ಕೂ ಹೆಲ್ದಿ ಕಟ್ಲೆಟ್ ಇದು. ನೋಡಿ, ಹಿಂಗೆ ಎಲ್ಲ ಈ ಥರ ಇಟ್ಕೊಂಡು ಒಂದೊಂದಾಗಿ. ಇದು ಚಿಕ್ಕದು, ನೀವು ನಾನ್ ಸ್ಟಿಕ್ ತವದ ಮೇಲೂ ಹಾಕ್ಕೊಬೋದು. ಇದು ಹೆಂಚಿದು ಒಬ್ಬಟ್ಟು ಎಲ್ಲ ತಟ್ಟೋದು. ನೋಡಿ, ಕಮ್ಮಿ ಎಣ್ಣೆಯಲ್ಲೇ ನಮಗೆ ಬೇಗ ಆದಷ್ಟು ಬೇಗ ಟಿಕ್ಕಿ ಆಗುತ್ತೆ. ಮಕ್ಕಳಿಗೂ ತುಂಬಾ ಚೆನ್ನಾಗಿರುತ್ತೆ. ಮನೇಲಿ ಟ್ರೈ ಮಾಡಿ ನೀವು ಕೂಡ. ಕಾಬಲ್ ಕಡಲೆ ತಿನ್ನೋದ್ರಿಂದ ಮಕ್ಕಳಿಗೂ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಈಗ ಬೇಸಿಗೆ ರಜೆ ಅಲ್ವಾ, ಮನೆಯಲ್ಲೇ ಇರ್ತಾರೆ, ಅವ್ರಿಗೂ ಏನಾದರೂ ಸ್ನ್ಯಾಕ್ಸ್ ತಿನ್ನಿಸ್ಬೇಕು ಅಂತ ಅನಿಸುತ್ತಲ್ವಾ, ಆಗ ಸಂಜೆ ಟೈಮು ಆರಾಮಾಗಿ ಮಾಡಿಕೊಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್. ನೋಡಿ, ಸ್ವಲ್ಪ ಬೇಯಲಿ ಇದು. ನೋಡಿ, ಇದನ್ನು ತಿರುವಾಕೊಳ್ಳೋಣ, ಚೆನ್ನಾಗಿ ಬೇಯಬೇಕು. ಇದೆಲ್ಲ ತಿರುವಾಕಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಒಂದೊಂದು ಮಕ್ಕಳಿಗೆ. ಇದ್ರ ಜೊತೆ ಟೊಮೊಟೊ ಕೆಚಪ್ ಜೊತೆ ಸರ್ವ್ ಮಾಡಿ. ಈಗ ನಮ್ಮ ಮನೇಲಿ ಸದ್ಯಕ್ಕೆ ಟೊಮೊಟೊ ಕೆಚಪ್ ಇಲ್ಲ. ಗಮ್ಮಂತ ಫ್ರೆಂಡ್ಸ್, ಬೇಗಂತೂ ಸಖತ್ತಾಗಿ ಗಮ್ಮಂತ ಸ್ಮೆಲ್ ಬರುತ್ತೆ. ಒಂದು ಸತಿ ನಿಮ್ಮ ಮನೇಲಿ ಖಂಡಿತ ಟ್ರೈ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ಬೇಕು ಅಂತ ನಾನು ಹೇಳ್ತೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನನಗೂ ತಿಳಿಸಿ. ಇದಕ್ಕೆ ಬೇಕಾದರೆ ನಾವು ಕಡಲೆ ಹಿಟ್ಟು ಯೂಸ್ ಮಾಡಿದಿರಲ್ಲ, ಅದ್ರ ಬದಲು ರವೆನೂ ಯೂಸ್ ಮಾಡ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಅದು ಯಾವತ್ತಾದರೂ ಒಂದಿನ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಕಟ್ಲೆಟ್ ರೆಡಿಯಾಗಿದೆ. ನಿಮ್ಮ ಮನೇಲೂ ತಿಂದು ಹೇಗಿದೆ ಅಂತ ತಿಳಿಸಿ. ಓಕೆ ಫ್ರೆಂಡ್ಸ್, ತಿಂದು ಎಂಜಾಯ್ ಮಾಡಿ. Okay friends, bye. Natural ಆಗ್ತದೆ. ಚೆನ್ನಾಯ್ತಾ ಲೋಚನ್?
ಹ್ಞೂ.
ಚೆನ್ನಾಯ್ತಾ? ಸೂಪರ್ ಕಟ್ಲೆಟ್ ಎಲ್ಲರೂ ತಿನ್ನಿ, ಎಂಜಾಯ್ ಮಾಡಿ.
ಚೆನ್ನಾಗಿದೆ.
ನಿಂಗೆ ಇಷ್ಟ ಆಯಿತಾ?
ಹ್ಞೂ.
ಹ್ಞೂ ಸರಿ ಫ್ರೆಂಡ್ಸ್, ನಿಮ್ಮ ಮನೇಲೂ ಮಾಡಿ, ನಿಮ್ಮ ಮಕ್ಳಿಗೂ ಕೊಡಿ. Okay, bye.